Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ Daily vlog ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. ಸೊ ಇವಾಗ ಆರೂವರೆ ಆಗಿದೆ. ಇವಾಗ ನನ್ನ ಒಂದು ಮಾರ್ನಿಂಗ್ ರೋಟೀನನ್ನು ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ತಿಂಡಿಗೆ ಇಲ್ಲಿ ನಾನು ಎಗ್ ಬುರ್ಜಿ ಮತ್ತು ಚಪಾತಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಎಗ್ ಬುರ್ಜಿ ಮಾಡೋದಕ್ಕೆ ಮುಂಚೆ ಚಪಾತಿಗೆ ಎಲ್ಲ ನಾದಿ ಇದು ಮಾಡಿಡೋದ್ರಿಂದ ಸ್ವಲ್ಪ ಹೊತ್ತು ಅದು ರೆಸ್ಟ್ ಮಾಡಿದ್ರೆ ಚಪಾತಿ ಚೆನ್ನಾಗಿ ಬರುತ್ತೆ. ಸೊ ಹಿಟ್ಟನ್ನೆಲ್ಲ ಚೆನ್ನಾಗಿ ನಾದಿ ಸ್ವಲ್ಪ ಮೇಲೆ ಎಣ್ಣೆ ಹಾಕಿ ಒಂದು ಹತ್ತು ನಿಮಿಷ ಅದನ್ನು ರೆಸ್ಟ್ ಮಾಡೋದಕ್ಕೆ ಬಿಟ್ಟೆ. ಅಷ್ಟರಲ್ಲಿ ಇಲ್ಲಿ ಎಗ್ ಬುರ್ಜಿಗೆ ಈರುಳ್ಳಿನೆಲ್ಲ ಬಿಡಿಸ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಎಗ್ ಬುರ್ಜಿಗೆ ಯಾವಾಗಲೂ ಅಷ್ಟೇ ಈರುಳ್ಳಿನ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದೇನು ಅಂದರೆ ನುಗ್ಗೆ ಸೊಪ್ಪಾಗಿರ್ಬೋದು, ಮೆಂತ್ಯ ಸೊಪ್ಪಾಗಿರ್ಬೋದು, ಸಬ್ಸಿಗೆ ಸೊಪ್ಪಾಗಿರ್ಬೋದು, ಸೊಪ್ಪನ್ನು ಸಹ ಎಗ್ ಬುರ್ಜಿಗೆ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ಇದ್ರ ಜೊತೆ ಟೊಮೆಟೊ ಹಣ್ಣು ಮತ್ತು ಹಸಿಮೆಣ್ಸಿನ್ಕಾಯಿ, ಹಾಗೆ ನಮ್ಮನೇಲಿ ಸ್ವಲ್ಪ ಸಬ್ಸಿಗೆ ಸೊಪ್ಪಿತ್ತು, ಅದನ್ನು ಸಹ ಹಾಕೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಗ್ಗನ್ನು ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ಅನಿಸ್ತು. ಫಸ್ಟ್ ಟೈಮ್ ನಾನು ಈ ಥರ ಎಗ್ ಪ್ಯಾಕಿಂಗ್ ಎಗ್ಗನ್ನು ತೊಗೊಂಬಂತಿರೋದು. ಏಕೆಂದರೆ ನಾವೆಲ್ಲ ಹೋಲ್ಸೇಲಲ್ಲೇ ತೊಗೋತೀವಿ, ಅದು ಬಿಟ್ಟರೆ ಅಂಗಡಿಗಳಲ್ಲಿ ಸಿಗುತ್ತೆ. ಇದು ಫಸ್ಟ್ ಟೈಮ್ ನನಗೆ ಎಲ್ಲೂ ಅಂಗಡಿಗಳಲ್ಲಿ ಸಿಗಲಿಲ್ಲ ಅಂದ್ಬಿಟ್ಟು ರಿಲಯನ್ಸ್ ಸ್ಮಾರ್ಟ್ ಪಾಯಿಂಟಲ್ಲಿ ಏನೋ ತೊಗೊಂಬಂದಿದ್ದು, ತುಂಬಾ ಚೆನ್ನಾಗಿದೆ. ಸೊ ನಾನಿಲ್ಲಿ ಎಗ್ ಬುರ್ಜಿ ಮಾಡೋದಕ್ಕೆ ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ಸ್ವಲ್ಪ ಎಣ್ಣೆ. ಸೊ ಇಲ್ಲಿ ಎಣ್ಣೆ ಕಾದಿದೆ, ಸಾಸಿವೆ, ಸೊ ಸಾಸಿವೆ ಚಿಟಪಟ ಅಂತಿದೆ. ಇವಾಗ ಈರುಳ್ಳಿ, ಬುರ್ಜಿಗೆ ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ ಎಗ್ ಬುರ್ಜಿ. ಟೊಮೆಟೊನ ಹಾಕಿದ್ದೀನಿ. ಹಸಿಮೆಣಸಿನ್ಕಾಯಿ, ಸಬ್ಸಿಗೆ ಸೊಪ್ಪು ಸಬ್ಸಿಗೆ ಸೊಪ್ಪು ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಾನು ಹೇಳ್ದಾಗೆ ನುಗ್ಗೆ ಸೊಪ್ಪು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಎಗ್ ಬುರ್ಜಿಗೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಸ್ವಲ್ಪ ಉಪ್ಪು ಮಸಾಲೆಗೆ ಮಿಕ್ಸ್ ಮಾಡಿ. ಸೊ ಆಲ್ಮೋಸ್ಟ್ ಈರುಳ್ಳಿ ಸಾಫ್ಟ್ ಆಗ್ತಾ ಬಂದಿದೆ. ಇವಾಗ ಇದಕ್ಕೆ ಇವಾಗೇನೆ ಇದಕ್ಕೆ ಖಾರದ ಪುಡಿ, ಗರಂ ಮಸಾಲೆ, ಧನಿಯಾ ಪುಡಿ ಚೂರು, ಹಾಗೆ ಸ್ವಲ್ಪ ಅರಿಶಿನ. ಸೊ ಹಾಕಿ ಮಿಕ್ಸ್ ಮಾಡೋಣ. ಸ್ವಲ್ಪ ಬೇಯಲಿ, ನಾನು ಮೀಡಿಯಮ್ ಫ್ಲೇಮಲ್ಲಿ ಇಡ್ತೀನಿ. ಸೊ ಒಂಚೂರು ಬೇಯಲಿ. ಬುರ್ಜಿ ರೆಡಿಯಾಗಿದೆ. ಸೊ ಎಗ್ ಬುರ್ಜಿ ರೆಡಿ ಆಯಿತು. ಅಷ್ಟರಲ್ಲಿ ಚಪಾತಿ ಹಂಚು ಕಾಯೋದಕ್ಕೆ ಅಂದ್ಬಿಟ್ಟು ಆ ಕಡೆ ಇಟ್ಟು, ಈ ಕಡೆ ಚಪಾತಿಗೆ ನೋಡ್ತಿರ್ಬೋದು ತುಂಬ ಸಾಫ್ಟಾಗಿತ್ತು. ಸೊ ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆ ಹಾಕೋದ್ರಿಂದ ಹಿಟ್ಟು ತುಂಬಾ ಸಾಫ್ಟಾಗಿರುತ್ತೆ, ಚೆನ್ನಾಗಿ ನಾದ್ಬೋದು. ಮತ್ತು ಚಪಾತಿನೂ ಅಷ್ಟೇ ತುಂಬ ಸಾಫ್ಟಾಗಿ ಬರುತ್ತೆ. ಸೊ ಸ್ವಲ್ಪ ಸ್ವಲ್ಪನೇ ತೊಗೊಂಡು ನೇನು ಚಪಾತಿ ಲಟ್ಸಿ ಬೇಯಿಸ್ತಾ ಇರೋದೆ.
ಅಡುಗೆಯಲ್ಲಿ ಯಾವುದು ಬೆಟರು ಅಂದರೆ ರೈಸ್ ಐಟಮು ಕಲಸೋ ಅಂಥದ್ದಾಗಿರ್ಬೋದು, ಕುಕ್ಕರಲ್ಲಿ ಇಟ್ಟರೆ ಕೂಗುವಂಥದ್ದಾಗಿರ್ಬೋದು, ಅದ್ರ ಕೆಲಸ ಅದು ಮಾಡ್ತಿರುತ್ತೆ. ಬಟ್ ಈ ಚಪಾತಿ ಅಥವಾ ದೋಸೆ ಮಾಡೋದಿದೆಯಲ್ಲ, ಒಂಥರ ರಿಸ್ಕಿ ಅನಿಸುತ್ತೆ. ಏಕೆಂದರೆ ಅಲ್ಲೇ ನಿಂತಿರಬೇಕು, ಎಲ್ರಿಗೂ ಬಿಸಿ ಬಿಸಿಯಾಗಿ ಹಾಕ್ಕೊಡ್ಬೇಕು. ಸೊ ಒಂಥರ ಹಿಂಸೆ ಕೆಲಸ ಅನಿಸುತ್ತೆ ನನಗೆ ಚಪಾತಿ ಅಥವಾ ದೋಸೆ ಮಾಡೋ ಅಂಥದ್ದು. ಬಟ್ ಆದರೂ ಇಷ್ಟವಾದಂತಹ ರೆಸಿಪಿಗಳು, ಬಟ್ ಕಷ್ಟ ಆದರೂ ಪರವಾಗಿಲ್ಲ.
ತಾರು ಹೊಡಿತಾನೆ ನಡಿ.
ಮಕ್ಕಳಿಗೆ ಈ ರೀತಿ ಮಾಡಿಕೊಡೋದ್ರಿಂದ ತುಂಬಾ ಇಷ್ಟಪಟ್ಟು ತಿಂತಾರೆ. ಚಪಾತಿಗೆ ನೀವು ತುಪ್ಪ ಅಥವಾ ಬೆಣ್ಣೆ, ನನ್ನ ಮನೇಲಿ ತುಪ್ಪ ಇರಲಿಲ್ಲ, ಅದರಿಂದ ಬೆಣ್ಣೆನ ಚಪಾತಿ ಫುಲ್ಲು ಸ್ಪ್ರೆಡ್ ಮಾಡಿ, ನೀವೇನಾದರೂ ಟೊಮೊಟೊ ಕೆಚಪ್ ಇದ್ದರೆ ಟೊಮೊಟೊ ಕೆಚಪ್ನ ಒಂದು ಲೇಯರ್ ಹಾಕಿ, ನೆಕ್ಸ್ಟು ಎಗ್ ಬುರ್ಜಿನ ಮಾಡಿರೋ ಅಂಥದ್ದನ್ನು ಮಧ್ಯಕ್ಕೆ ಹಾಕಿ ಅದನ್ನು ರೋಲ್ ಮಾಡಿಕೊಡೋದ್ರಿಂದ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಜೊತೆ ಟೊಮೊಟೊ ಕೆಚಪ್ನ ಸರ್ವ್ ಮಾಡಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಸೊ ನಮ್ಮನೇಲಿ ಟೊಮೊಟೊ ಕೆಚಪ್ ಖಾಲಿ ಆಗಿತ್ತು ಅಂದ್ಬಿಟ್ಟು ನಾನು ಹಾಕೋಕ್ಕೆ ಹೋಗಲಿಲ್ಲ. ಈ ಥರ ಹಾಕ್ಬಿಟ್ಟು ಕಟ್ ಮಾಡಿಕೊಡ್ಬೋದು, ಅಥವಾ ಅದೇ ಥರ ಹಿಡ್ಕೊಂಡು ತಿನ್ನೋದಕ್ಕೂ ಒಳ್ಳೆ ಸೂಪರಾಗಿರುತ್ತೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಎಗ್ ರೋಲ್. ನಮ್ಮನೇಲಂತೂ ಮೋಲ್ಡು ತೀರಾ ಕಮ್ಮಿ. ನಿಜವಾಗ್ಲೂ ವಾಕ್ ಹೋಗಿದ್ರು ಇಷ್ಟು ಬೆವರು ನೀರು ಸುರಿಸ್ತಿದ್ನೋ ಇಲ್ವೋ ಗೊತ್ತಿಲ್ಲ. ಅಡುಗೆ ಮನೇಲಿ ನಾನು ಅಡುಗೆ ಮಾಡೋ ಅಷ್ಟರಲ್ಲಿ ಮುಖದಲ್ಲಿ ಎಲ್ಲ ಒಂಥರ ತುಟ್ಟಿಕ್ತಾ ಇರುತ್ತೆ ನೀರು ತಲೆಯಿಂದ. ಸೊ ಸಿಕ್ಕಾಪಟ್ಟೆ ಬೆವರು, ಒಂದು ಫ್ಯಾನ್ ಆದರೂ ತಂದು ಇಟ್ಕೋಬೇಕು, ಚಿಕ್ಕದು ಅನ್ಸ್ಬಿಟ್ಟೈತೆ. ಅಷ್ಟು ಬೆವರು, ಅಷ್ಟು ಸೆಕೆ ಆಗ್ತಿರುತ್ತೆ ಅಡುಗೆ ಮನೇಲಂತೂ.
ಸೋಚಬಾದಿಲ್ಲಮ್ಮ.
ಸೊ ಚಪಾತಿ ಎಲ್ಲ ಲಟ್ಸಿದ್ದು ಆಯಿತು. ಹಾಗೆ ಸೊ ನೋಡ್ತಿರ್ಬೋದು ಜಯರಾಜ್ ಅವರು ಮಕ್ಳ ಜೊತೆ ಟೈಮ್ನ ಸ್ಪೆಂಡ್ ಮಾಡ್ತಿದ್ದಾರೆ.
ಹಾಂ, ಬತ್ತಾತ
ಮಕ್ಳ ಜೊತೆ ಮಕ್ಕಳಾಗಿ ಟೈಮ್ನ ಸ್ಪೆಂಡ್ ಮಾಡೋದು ಎಷ್ಟೋ ಟೆನ್ಷನ್ಗಳಿಗೆ ಒಂಥರ ಮುಕ್ತಿ ಕೊಡುತ್ತೆ ಅನಿಸುತ್ತೆ.
ಎಲ್ಲ ಕರೆದ್ರಲ್ಲೇ ಮಾಡಿದ್ದೀರಲ್ರಿ.
ಅವರು ನಮ್ಮ ಮನೇಲಿ ಹೇಗೆ ಅಂದರೆ ಮೊಬೈಲ್ ನೋಡಿಕೊಂಡೇ ಟೈಮ್ ಪಾಸ್ ಮಾಡಿಬಿಡ್ತಾನೆ ತಾರಕ್ಕು. ಬಟ್ ಋತ್ವಿಕ್ನು ಈ ಥರ ಇನ್ಕ್ಲೂಡ್ ಮಾಡಿಕೊಂಡು ಕೂರಿಸ್ಕೊಂಡು ಏನಾದರೂ ಆಟ ಆಡೋದ್ರಿಂದ ಅವನಿಗೂ ಒಂಥರ ರಿಲ್ಯಾಕ್ಸ್ ಅನಿಸುತ್ತೆ. ಇಬ್ಬರು ಒಂಥರ ಆ ಗೇಮ್ಗಳ್ನ ಆಡಲಿಕ್ಕೆ ನಮಗೂ ಒಂಥರ ಟೈಮ್ ಪಾಸ್ ಆಗುತ್ತೆ.
ನಿಮ್ಮ ಮಾವನಣ್ಣಾದ್ರೂ ಹೇಳ್ಬಾರ್ದು.
ಸೊ ಇಲ್ಲಾಂದರೆ ಎನಿ ಟೈಮ್ ಕಿತ್ತಾಡೋದ್ರಲ್ಲೇ ದಿನ ಕಳೆದು ಬಿಡ್ತಾರೆ.
ಬೆಳಿಗ್ಗೆ ಎದ್ದ ತಕ್ಷಣ ಟೀನೋ ಕಾಫಿನೋ ಕುಡಿಲಿಲ್ಲ ಅಂದರೆ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಬೆಳಿಗ್ಗೆ ತಿಂಡಿ ಮಾಡೋದ್ರಲ್ಲೇ ಆಲೇ ಟೈಮ್ ಆಗೋಗಿತ್ತು. ಸೊ ಟೀ ಮಾಡ್ಕೊಂಡು ಕೂತ್ಕೊಂಡ್ರೆ ಅದಕ್ಕೂ ಟೈಮ್ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾನು ಮಾಡಿರಲಿಲ್ಲ. ಸೊ ಒಂದು ಕಪ್ಪಾದರೂ ಟೀ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಇಲ್ಲಿ ಟೀ ಇಟ್ಟೆ. ನಾನು ಚ ಕಿಚನಲ್ಲಿ ಏನೂ ಶೆಲ್ಫ್ಗಳಲ್ಲಿ ಜೋಡಿಸ್ಕೊಂಡಿಲ್ಲ, ಯಾಕೆಂದರೆ ಇದು ರೆಂಟೆಡ್ ಹೌಸ್ ಒಂದು, ನಾವು ಯಾವಾಗ ಖಾಲಿ ಮಾಡ್ತೀವೋ ಗೊತ್ತಿಲ್ಲ. ಅದರಿಂದ ನಾನು ಕಿಚನ್ ಮೇಕ್ ಓವರ್ ಏನೂ ಮಾಡಿಲ್ಲ, ಹೇಗಿದೆಯೋ ಹಾಗೆ ಜೀವನ ಕಳೀತಾ ಬಂದಿದ್ದೀನಿ. ಸೊ ಟೀ ರೆಡಿ ಆಯಿತು. ಒಂದು ಕಪ್ ಟೀನ ಕುಡಿದ್ಬಿಟ್ಟು ಕಿಚನ್ನು ಶೆಲ್ಫ್ಗಳೆಲ್ಲ ಎಲ್ಲ ಹಸಿಟ್ಟೆಲ್ಲ ಇತ್ತಲ್ಲ, ಚಪಾತಿ ಹಸಿಟ್ಟೆಲ್ಲ ಗಲೀಜಾಗ್ಬಿಟ್ಟಿತ್ತು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಕಸ ಎಲ್ಲ ಗುಡಿಸಿ ಎಲ್ಲ ರೆಡಿ ಮಾಡಿದೆ. ನಾನು ಬೆಳಿಗ್ಗೆ ಕಸ ಗುಡಿಸಿದಾಗ ನನ್ನ ಮನೆ ಹೀಗಿರುತ್ತೆ, ನೀಟಾಗಿರುತ್ತೆ. ಸೊ ಸಂಜೆ ಆಗ್ತಾ ಆಗ್ತಾ ಅಂತೂ ಮನೆ ತುಂಬ ಕಸ ಅಂಟ್ಕೊಂಬಿಡುತ್ತೆ. ಸಂಜೆ ಯಾಕೆ ಒಂದು ವಿತಿನ್ ಒಂದು ಕಾಲು ಅವರ್ಗೆ ಎಲ್ಲ ಅಂಟ್ಕೊಂಬಿಡುತ್ತೆ. ಸೊ ಒಳಗಡೆ ಎಲ್ಲ ಕ್ಲೀನ್ ಮಾಡಿದಾದ್ಮೇಲೆ ಬಾಗಿಲಿಗೂ ಎಲ್ಲ ನೀರು ಹಾಕೋಣ ಅಂದ್ಬಿಟ್ಟು ಸೊ ಬಾಗಿಲಿಗೆಲ್ಲ ನೀರು ಹಾಕಿ ತೊಳಿತಾ ಇದ್ದೀನಿ. ಧರ್ಮಸ್ಥಳ ಸಂಘದ ಮೊನ್ನೆ ಮೀಟಿಂಗ್ ಹೋದಾಗ ನಿರಂತರ ಕೊಟ್ಟಿದ್ದರು. ಸೊ ಓದೋಣ ಅಂದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ. ನಿರಂತರ ಬುಕ್ಕುಗಳು ಎಷ್ಟು ಜನ ತಗೋತೀರಾ, ಓದ್ತೀರಾ ಏನು ಅಂತ ಕಮೆಂಟ್ ಮಾಡಿ ಹೇಳಿ. ತುಂಬಾ ಒಳ್ಳೆಯದು ಜ್ಞಾನಾರ್ಜನೆಗೆ, ಹೆಚ್ಚಿನ ಒಂದು ಮಾಹಿತಿಗೆ ನಮಗೆ ಅದು ತುಂಬಾ ಉಪಯುಕ್ತ ಅಂತಲೇ ಹೇಳ್ಬೋದು. ಸೊ ಬೆಳಿಗ್ಗೆ ಎಲ್ಲ ಕ್ಲೀನೆಲ್ಲ ಮಾಡಿದ್ಮೇಲೆ ಜಯರಾಜ್ ಅವ್ರಿಗೂ ಸಹ ಅವರು ಎಲ್ಲ ಸ್ನಾನ ಮಾಡ್ಕೊಂಡೆಲ್ಲ ರೆಡಿ ಆದರು. ಹಂಗೆ ಕೆಲ್ಸಕ್ಕೆ ಹೋಗ್ತಾರೆ ಅಂದ್ಬಿಟ್ಟು ಅವ್ರಿಗೂ ಸಹ ಎಲ್ಲ ಚಪಾತಿನೆಲ್ಲ ಹಾಕ್ಕೊಟ್ಟೆ. ಅವರಿಗೆ ಈ ಥರ ಚಪಾತಿ ಎಗ್ ಬುರ್ಜಿ ಅಂದರೆ ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರ ಅವ್ರಿಗೆಲ್ಲ ಹಾಕ್ಕೊಟ್ಟು ಕ್ಲೀ ಸ್ವಲ್ಪ ಪಾತ್ರೆಗಳಿದ್ದವು ಚಪಾತಿ ಮಣೆ ಎಲ್ಲ, ಸೊ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಾಯಿತು ನೋಡಿ.
ಹಾಂ.
ಕಾಲೇ ಕಿತ್ತಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಬೆಳಗ್ಗೆಯಿಂದ ಸಂಜೆವರೆಗೂ ಬರೀ ಇದೆ ಇವರಿಬ್ರದ್ದು.
ಓ, ಅರ್ಧ ಗಂಟೆ ಆಗಿಲ್ಲ ಕಸನ ಮನೆ ಉಟ್ಟು ನೋಡಪ್ಪ. ಹಾಲೆ ಇಲ್ಲಿ ಕೆಳಗಡೆ ಮುತ್ಕೊಡು. ಇಳಿ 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 ಕೆಳಗಡೆ. ಹಾಂ, ಮುತ್ಕೊಡು ಮುತ್ಕೊಡು. ಓ, ಮನೆ ತುಂಬ ಅಂಡಿದ್ದೀರಲ್ರೋ. ಹ್ಞೂ, ತಮ್ಮು ತಮ್ಮು ನೀನು ಹೋಗು ಬಾ.
ಸೊ ತಿಂಡಿನೂ ಆಯಿತು, ಕ್ಲೀನಿಂಗ್ ಎಲ್ಲ ಮುಗೀತು.
ಕ್ಲೀನೆಲ್ಲ ಆಯಿತು, ಸ್ನಾನ ಮಾಡ್ಕೊಂಬಂದು.
ಸೊ ಸ್ನಾನ ಮಾಡ್ಕೊಂಬಂದು ಇನ್ನೇನು ತಿಂಡಿ ತಿಂತಾ ಇರೋದೆ. ಸೊ ಸ್ನಾನ ಮಾಡಿಕೊಂಡು ಸ್ನಾನ ಮಾಡಾದಮೇಲೂ ಬೆವರು ನೀರಂತೂ ಕಿತ್ಕೊಂಡು ಹರಿತಿರುತ್ತೆ. ಅದು ಇವಾಗಂತೂ ಬೇಸಿಗೆ ಇರೋದ್ರಿಂದ ತಣ್ಣೀರಲ್ಲಿ ಸ್ನಾನ ಮಾಡಿದ್ರೂ ಅಷ್ಟು ಬೆವರು ಬರ್ತಾ ಇರುತ್ತೆ. ಸೊ ತಿಂಡಿ ತಿನ್ನೋ ಅಷ್ಟರಲ್ಲಿ ಹನ್ನೆರಡು ಗಂಟೆ ಆಗೇ ಹೋಯ್ತದೆ. ಅದೇನೋ ಬೇಗ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಟೈಮ್ ಆಗೋದೇ ಗೊತ್ತಾಗೋದಿಲ್ಲ. ನನಗೆ ಫಸ್ಟು ಚಪಾತಿ ಅಥವಾ ಈ ಬಾತು ಅಂದರೆ ತುಂಬಾ ಇಷ್ಟ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ತಿಂದ್ಬಿಡಬೇಕು. ಸೊ ಸ್ವಲ್ಪ ಹೊತ್ತು ಆಚೆ ಕೂತ್ಕೊಂಡು ಆರಾಮಾಗಿ ತಿಂಡಿ ತಿಂತಿದ್ದೆ. ಆಚೆ ತುಂಬ ಚೆನ್ನಾಗಿ ಗಾಳಿ ಬರುತ್ತೆ. ಮನೆ ಅಂತೂ ಫುಲ್ಲು ಒಳ್ಳೆ ಸೆಕೆ, ಈ ಒಳ್ಳೆ ಯಾವುದೋ ಬಿದ್ರಲ್ಲಿ ಕೂಡಾಕ್ದಂಗೆ ಫೀಲ್ ಆಗ್ತಿರುತ್ತೆ ಮನೆ ಒಳಗೆ, ಅಷ್ಟು ಸೆಕೆ ಇದೆ ಮನೆ ಒಳಗೆ.
I I I I I I I I I.
ನಾನು ಅಲ್ಲಿ ಕ್ಯಾಮ್ರಾ ಇಟ್ಟು ವೀಡಿಯೋ ಮಾಡೋಣ ಅಂದ್ಬಿಟ್ಟು ಅಲ್ಲಿ ಇಟ್ಟಿದ್ದೆ. ಸೊ ಇಬ್ಬರು ಸೇರಿ ಹಾಯ್ ಗಾಯ್ಸ್ ಹಾಯ್ ಹಾಯ್ ಅಂತಾರೆ ಇಬ್ಬರೂ. ನೋಡಿ ನಮ್ಮ ಚೋಟು ಮೋಟು ಇಬ್ಬರು ಹೆಂಗೆ ಹಾಯ್ ಮಾಡ್ತಿದ್ದಾರೆ ನಿಮಗೆಲ್ಲ. ತುಂಬ ಚೆನ್ನಾಗಾಗಿತ್ತು ಎಗ್ ಬುರ್ಜಿ. ಸೊ ಚಪಾತಿಗಂತೂ ಎಗ್ ಬುರ್ಜಿ ಅಥವಾ ಎಗ್ ರೆಸಿಪಿಗಳು ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಇಬ್ರಿಗೂ ಕ್ಲೇ ತಗೊಂಬಂದು ಕೊಟ್ಟಿದ್ದೆ ತಾರಕ್ಗೆ. ಸುಮ್ಮನೆ ಬರೀ ಕ್ಲೇ ಆದರೆ ಅವನೊಬ್ಬನಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಅಟ್ಲೀಸ್ಟ್ ಋತ್ವಿಕ್ಕು ಮತ್ತು ತಾರಕ್ ಇಬ್ಬರೂ ಸಹ ಕೂರಿಸ್ಕೊಂಡು ಸುಮ್ಮನೆ ಏನೋ ಒಂದು ಏನೋ ಬರ್ಡ್ಸ್ ಮಾಡೋದು ಅಥವಾ ಫ್ರೂಟ್ಸ್ ಮಾಡೋದು, ವೆಜಿಟೇಬಲ್ಸ್ ಮಾಡೋದು ಹೇಳ್ಕೊಡೋಣ ಅಂದ್ಬಿಟ್ಟು ಇಬ್ಬರೂ ಸಹ ಈ ಥರ ಕೂರಿಸ್ಕೊಂಡು ಇದು ಮಾಡ್ತಾಯಿದ್ದೀನಿ. ಸೊ ನಾನು ಮಾಡಿದ್ನೆಲ್ಲ ನೋಡಿಬಿಟ್ಟು ಋತ್ವಿಕ್ಕು ಕ್ಲ್ಯಾಪ್ ಮಾಡ್ತಾ ಇದ್ದಾನೆ. ಹಾಗೆ ಮಧ್ಯಾಹ್ನಕ್ಕೆ ಸ್ವಲ್ಪ ಸಾಂಬಾರಿತ್ತು. ಸೊ ರೈಸನ್ನು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ರೈಸ್ಗೆ ಇಟ್ಕೊಂಡು, ಮತ್ತು ಕಲ್ಲಂಗಡಿ ಹಣ್ಣು ಸಹ ಇತ್ತು, ಮಕ್ಳಿಗಿಬ್ರಿಗೂ ಜ್ಯೂಸ್ ಮಾಡ್ಕೊಡೋಣ ಅಂದ್ಬಿಟ್ಟು ಇಲ್ಲಿ ಕಲ್ಲಂಗಡಿ ಹಣ್ಣನ್ನು ಈ ಥರ ಕ್ಯೂಬ್ಸಾಗಿ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸಕ್ಕರೆ ಮತ್ತು ಪುದೀನ ಎಲೆ ಎಲೆಗಳನ್ನು ತೊಗೊಂಡಿದ್ದೀನಿ, ಮತ್ತು ಮೆಣಸಿನ ಪುಡಿ, ಹಾಗೆ ಐಸ್ ಕ್ಯೂಬು ಮತ್ತು ಸ್ವಲ್ಪ ಉಪ್ಪನ್ನು ತೊಗೊಂಡಿದ್ದೀನಿ. ಸೊ ಐಸ್ ಕ್ಯೂಬ್ಸನ್ನು ಹಾಕಿದ್ರೆ ಸಮ್ಮರ್ ಇರೋದ್ರಿಂದ ಸ್ವಲ್ಪ ಚಿಲ್ ಕೋಲ್ಡಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸೊ ಒಂದು ಮಿಕ್ಸಿ ಜಾರ್ಗೆ ಕಲ್ಲಂಗಡಿ ಹಣ್ಣನ್ನು ಹಾಕ್ಕೊಂಡೆ, ಹಾಗೆ ಸಕ್ಕರೆ ಮತ್ತು ಮೆಣಸಿನ ಪುಡಿ, ಉಪ್ಪು ಮತ್ತು ಐಸ್ ಕ್ಯೂಬ್ಸು, ಹಾಗೆ ಪುದೀನ ದಳ ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿ ಸ್ಟೈನ್ ಮಾಡಿದ್ರೆ ನಮ್ಮ ಒಂದು ಕಲ್ಲಂಗಡಿ ಹಣ್ಣು ಜ್ಯೂಸ್ ರೆಡಿ ಆಗುತ್ತೆ. ಮತ್ತು ಸಂಜೆ ಟೈಮಲ್ಲಿ ಅಳಗುಣಿ ಮನೆ ಆಡೋವಂಥದ್ದು. ಅಳಗುಣಿ ಮನೆ ಆಟ ಎಷ್ಟು ಜನಕ್ಕೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ. ಸೊ ತುಂಬ ಗೇಮ್ಸ್ಗಳು, ಚೌಕಾಬಾರ ಆಗಿರ್ಬೋದು, ಅಳಗುಣಿ ಮನೆ, ಕುಂಟೆಬಿಲ್ಲೆ ಆಗಿರ್ಬೋದು, ತುಂಬ ತುಂಬ ಆಟಗಳು, ಎಷ್ಟೋ ಆಟಗಳೆಲ್ಲ ಮರ್ತೇ ಹೋಗಿದೆ. ಸೊ ನಾನಿವಾಗ ಮೋಲ್ಡ್ ತಂದು ತುಂಬ ದಿನ ಆಗಿತ್ತು. ಸೊ ನಾನು ಮತ್ತು ತಾರಕಿ ಇಬ್ಬರೂ ಸಹ ಅಷ್ಟೇ ಅಳಗುಣಿ ಮನೆ ಆಟ ಆಡಿಕೊಂಡು ಟೈಮ್ ಪಾಸ್ನ ಮಾಡ್ತಿರ್ತೀವಿ.
ಆಟ ಎಲ್ಲ ಆದಮೇಲೆ ಸಂಜೆ ನಾನು ಇಲ್ಲಿ ಈವ್ನಿಂಗು ಸ್ನ್ಯಾಕ್ಸ್ ಮಾಡೋಣ ಅಂದ್ಬಿಟ್ಟು ಮಖಾನ ತೊಗೊಂಬಂದಿದ್ದೆ. ಫಿಫ್ಟಿ ರುಪೀಸ್ ಏನೋ ಚಿಕ್ಕ ಪ್ಯಾಕೆಟು. ಕ್ಯಾರಮಲ್ ಮಖಾನ ಮಾಡೋಣ ಅಂದ್ಬಿಟ್ಟು, ಸ್ವೀಟ್ ಏನಾದರೂ ಮಾಡಿಕೊಡೋಣ ಅಂದ್ಬಿಟ್ಟು ತೊಗೊಂಬಂದಿದ್ದೆ. ಸೊ ಕ್ಯಾರಮಲ್ ಮಖಾನ ತುಂಬಾ ಚೆನ್ನಾಗಿರುತ್ತೆ. ಮಖಾನದಲ್ಲಿ ಕೇವಲ ಸ್ವೀಟ್ ಅಷ್ಟೇ ಅಲ್ಲ, ಖಾರನೂ ಸಹ ಮಾಡ್ಬೋದು. ವೆಯ್ಟ್ ಲಾಸ್ ಮಾಡಲಿಕ್ಕಂತೂ ತುಂಬಾ ಒಂದು ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. ಅದರಲ್ಲಿ ತುಂಬ ವೆರೈಟೀಸಲ್ಲಿ ಮಖಾನನ ಯೂಸ್ ಮಾಡ್ತಾರೆ. ಇಲ್ಲಿ ಕ್ಯಾರಮಲ್ ಮಖಾನ ಮಾಡೋದಕ್ಕೆ ಮಖಾನ ಮತ್ತು ಬಿಳಿ ಎಳ್ಳು ಹಾಗೆ ಬೆಲ್ಲ, ಸೊ ಇದಿಷ್ಟು ಬೇಕಾಗಿರುವಂಥದ್ದು. ಫಸ್ಟು ಕ್ಯಾರಮಲ್ ಮಖಾನ ಮಾಡೋದಕ್ಕೆ ಮುಂಚೆ ತುಪ್ಪದಲ್ಲಿ ಅದನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಅದು ತುಂಬ ಸಾಫ್ಟಾಗಿರುತ್ತೆ. ಅದನ್ನು ಚೆನ್ನಾಗಿ ನಾವು ರೋಸ್ಟ್ ಮಾಡಿದಷ್ಟು ಅದು ಕ್ರಂಚಿನೆಸ್ ಬರುತ್ತೆ. ಹಿಂಗೆ ಪ್ರೆಸ್ ಮಾಡಿದ್ರೆ ಒಡೆಯೋ ಥರ ಇರಬೇಕು. ಸೊ ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಅದು ಪ್ರೆಸ್ ಆಗ್ತಾ ಇದೆ. ಸೊ ಈ ಥರ ಆಗೋವರೆಗೂ ಅದನ್ನು ಚೆನ್ನಾಗಿ ಅದನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಅದನ್ನು ತುಪ್ಪದಲ್ಲಿ ಫ್ರೈ ಮಾಡಿದ ನಂತರ ಅದನ್ನು ಎತ್ಕೊಂಡು ಅದೇ ಪ್ಯಾನ್ಗೆ ನಾನಿಲ್ಲಿ ಬಿಳಿ ಎಳ್ಳನ್ನು ಹಾಕೋತಿದ್ದೀನಿ. ಬಿಳಿ ಎಳ್ಳು ಹಾಕೋದ್ರಿಂದ ಅದು ಸಿಗುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಬೇಕು ಅಂದ್ರೂ ಸಹ ಸ್ಕಿಪ್ ಮಾಡ್ಬೋದು, ಬಟ್ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬಿಳಿ ಎಳ್ಳನ್ನು ಅದೇ ಬಿಸಿಗೆ ನಾನು ಹಾಕ್ಕೊಂಡಿದ್ದೀನಿ. ಅದನ್ನು ಸಹ ಒಂದು ರೌಂಡು ಚೆನ್ನಾಗಿ ಹುರ್ಕೊಂಡ್ರೆ ಸಾಕು, ಬಿಸಿಗೇ ಇದಾಗೋಗುತ್ತೆ, ಫ್ರೈ ಆಗುತ್ತೆ. ಅದಾದ ನಂತರ ಅದಕ್ಕೆ ಅದೇ ಪ್ಯಾನ್ಗೆ ನಾನು ಬೆಲ್ಲವನ್ನು ಹಾಕ್ಕೊಂಡು, ಬೆಲ್ಲ ಪಾಕ ಬರಬೇಕಿದು, ಏಕೆ ಅಂದರೆ ಆ ಬೆಲ್ಲದ ಪಾಕ ಆ ಮಖಾನಾಗೆ ಅಂಟ್ಕೋಬೇಕು, ಆವಾಗಲೇ ಆ ಮಖಾನ ನೀಟಾಗಿ ಚೆನ್ನಾಗಿ ಬರುವಂಥದ್ದು. ಸೊ ಸ್ವಲ್ಪ ಒಂದೇ ಒಂದು ಎರಡು ಮೂರು ಡ್ರಾಪಷ್ಟು ನೀರನ್ನು ಹಾಕ್ಕೊಂಡು ಅದು ಚೆನ್ನಾಗಿ ಪಾಕವರೆಗೂ ಅದನ್ನು ಬಿಡಬೇಕು. ಒಂದೆಳೆ ಪಾಕ ಬಂದರೆ ಸಾಕು, ಅಂದರೆ ಅದು ಗಟ್ಟಿ ಕಚ್ಕೋಬೇಕು ಮಖಾನಾಗೆ. ಸೊ ಅಲ್ಲಿವರೆಗೂ ಬಿಟ್ಟು ಅದನ್ನು ಅದು ಪಾಕ ಎಲ್ಲ ಚೆನ್ನಾಗಿ ಬಂದಮೇಲೆ ಮಖಾನವನ್ನು ಹಾಕಿ, ಹಾಗೆ ಬಿಳಿ ಎಳ್ಳನ್ನು ಹಾಕಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಆರೋದಕ್ಕೆ ಬಿಡಬೇಕು. ಆರ್ಕೊಂಡಷ್ಟು ಅದು ಡ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ. ಬಿಸಿಲಿ ಅದನ್ನೇನು ಸಪ್ರೇಟ್ ಮಾಡೋದಕ್ಕೆ ಹೋಗಬೇಡಿ, ಯಾಕೆಂದರೆ ಬಿಸಿ ಇರುತ್ತೆ, ಮಾಡೋದಕ್ಕಾಗೋದಿಲ್ಲ. ಆರಿದ್ಮೇಲೆ ಅದೇ ಸಪ್ರೇಟ್ ಸಪ್ರೇಟ್ ಆಗುತ್ತೆ. ಕ್ಯಾರಮಲ್ ಮಖಾನ ತುಂಬಾ ಟೇಸ್ಟಿಯಾಗಿರುತ್ತೆ, ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಸೊ ನೀವು ಸಹ ಒಂದ್ಸರಿ ಟ್ರೈ ಮಾಡಿ, ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ. ಹೋಗಿ ಬರ್ತೀನಿ, ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. ಪ್ಲೀಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching, bye.